ಏನು ಕಟ್ಗೆಂದ್ರ ಎಂಟಿ ಇಲ್ಲೇ ನಿಂತ್ಕೊಂಡಿದೀನಿ, ಅವಳನ್ನ ಬಿಟ್ಬಿಡು ಬಿಟ್ಬಿಡು ಅಂತೀಯ? ಆ ಮೊದ್ಲು ನಿನ್ ಪ್ರಾಣ ಉಳಿತದ ಇಲ್ಲ ನೋಡ್ಕ್ಯಾ. ಹ್ಮ್, ಇವತ್ ನಿನ್ನ ಉಳಿಸ್ತೀನಿ ಅಂತ ಮಾಡಿದೀಯಾ? ಹಾ, ಹಾಗೆ ಹೇಳಿ ಗುಂಡುದಿಕ್ಕಿ ಅಜ್ಜಿ. ಆ ರಂಗಂದು ಅಜ್ಜಾಗೆ ಸರಿಯಾಗೆ ಹೇಳಿ.
ಈ ಅಮ್ಮ ಇಲ್ಲಿರಗಂಟ ಇವಳಿಗಿನ್ನೂ ಸಿಟ್ಟು ಕೋಪ ಜಾಸ್ತಿ ಆಗ್ತಾನೆ ಇರ್ತತಿ. ಈ ಇವಳನ್ನ ತಣ್ಣಗ್ ಮಾಡೋದಂದ್ರೆ ಇವ್ ಅಮ್ಮ ಒಬ್ಳು ಅಡ್ಡ ಅಡ್ಡ ಮಾತಾಡ್ತಾಳಲ್ಲಪ್ಪ ಏನನ.
ಏನು ನನ್ನನ್ನ ತಣ್ಣಗ್ ಮಾಡ್ತೀಯಾ? ಆ ತಣ್ಣಗೆ ಈಗ ನೋಡು ನಾನ್ ನಿನ್ನ ಹೆಂಗ್ ಬಿಸಿ ಮಾಡ್ತೀನಿ ಅಂತ ಹೇಳಿ.
ಅಯ್ಯೋ ಅಯ್ಯೋ ಅಯ್ಯೋ, ಬ್ಯಾಡ ಕಣೆ ಗುಂಡಿ, ಆ ಥರ ಕೆಲಸ ಮಾತ್ರ ಮಾಡ್ಬೇಡ ಕಣೆ, ಸಾಕ್ ಕಣೆ, ಬಿಟ್ಬಿಡೆ ಗುಂಡಿ. ಹಾ.
ಹೆಂಗಜ ಬಿಡ್ಲಿ, ನೀನು ಬಿಡೋ ತರ ಕೆಲ್ಸನ ಮಾಡಿದೀಯ, ಮಾಡ್ಬಾರ್ದ್ ಕೆಲ್ಸ ಮಾಡಿದೀಯ. ಆ ಈ ಮುದುಕಿ ಜೊತೆ ಸೇರ್ಕೊಂಡು ನನಗೆ ಎಷ್ಟೊಂದು ಅನ್ಯಾಯ ಮಾಡಿದೀಯ. ಆ ಈಕಿಗೆ ಮನೆಗಿರೋದೆಲ್ಲ ಬಂಗಾರ ಎಲ್ಲ ತಂದ್ಕೊಟ್ಟಿದ್ಯಾ, ಬಂಗಾರ ಮಾಡಿಸ್ಕೊಟ್ಟಿದ್ಯಾ, ನಿನಗೆ ಎಷ್ಟ ಧೈರ್ಯ? ಹಾ ಹಾಗೆ ಕೇಳಿ ಅಜ್ಜಿ, ಸರಿಯಾಗಿ ಕೇಳಿ.
ಅಯ್ಯೋ ಗುಂಡಿ, ನೀನ್ ಅನ್ಕೊಂಡಿರಂಗ ಅಂತದ್ದೇನೇನು ನಡೆದಿಲ್ಲ ಕಣೆ. ಅಯ್ಯೋ ಸುಮ್ನೆ ಯಾಕೆ ಏನೇನ ತಲೆಗೆ ಹಚ್ಕಂತೀಯ? ಈ ಅಮ್ಮ ಒಂದ್ ಮಾಡೋ ಕೆಲ್ಸ ಇಲ್ಲ, ನಿನ್ ತಲೆಗೆ ಏನೇನ ತುಂಬೈತೆ ಈ ಅಮ್ಮ ಮಾತ್ ಕಟ್ಕೊಂಡು ಆ ಗಂಡನ್ನೇ ಹೊಡಿತೀಯಲ್ಲೇ. ಬ್ಯಾಡ್ ಕಣೆ ಗುಂಡಿ, ಈ ತರ ಎಲ್ಲ ಮಾಡ್ಬೇಡ.
ಅರೇ ನಿಮ್ದಕ್ಕೆ ಏನ್ಗೆ ಹೇಳ್ತಾ ಇದ್ದೀರಾ? ಆ ನಮ್ದಕ್ಕೆ ಮಾಡೋದಕ್ಕೆ ಬೇಜಾನ್ ಕೆಲ್ಸಗೆ ಇದೆ. ಆ ನಿಮ್ದಕ್ಕೆ ನಾವು ಈ ತರ ಕೆಲ್ಸಗೆ ಮಾಡ್ಕೊಂಡ್ ಕೂತಿಲ್ಲ. ಆ ನಮ್ದಕ್ಕೆ ಬಂದ್ಬಿಟ್ರು ಹೇಳೋದಿಕ್ಕೆ ಮಾಡೋದಕ್ಕೆ ಕೆಲ್ಸಗೆ ಇಲ್ಲ ಅಂತ ಹೇಳಿ. ಅವಳಿಗೇನಂತ ಹೇಳ್ತೀಯಾ? ನಿನಗೆ ಮಾಡಕ್ಕೆ ಬದುಕಿರ್ಲಿಲ್ಲೇನು, ಅದಕ್ಕೆ ಇಂಥ ಕೆಲಸ ಮಾಡಿದ್ಯಾ?
ಲೇ ಗುಂಡಿ, ಈಗ ನಾನು ನಿನ್ಗೆ ಏನು ಹೇಳಿದ್ರು ನೀನು ನಂಬಕ್ಕಿಲ್ಲ ಕಣೆ, ಬಿಟ್ಬಿಡೆ. ಅದ್ ಮನೆಗೆ ಹೋಗಿ ನಿಧಾನಕ್ಕೆ ನಾನೆಲ್ಲ ಹೇಳ್ತೀನಿ ಏನೇನು ಆಗೈತೆ ಏನೇನು ಅಂತಂದು. ಆ ಸುಮ್ಮನೆಯ ಇದನ್ನ ಎಲ್ಲೆಲ್ಗ ತಗೊಂಡೋಗಿ ಬೀದಿ ರಂಪ್ ರಾಮಾಯಣ ಮಾಡ್ಬೇಡ ಕಣೆ ಗುಂಡಿ, ಇಲ್ಲಿಗೆ ಬಿಟ್ಬಿಡೆ ಗುಂಡಿ. ಗುಂಡಿ,
ಅರೆ ಗುಂಡುದಿಕ್ಕೆ ಅಜ್ಜಿ, ಇವ್ರದ್ದು ಮಾತ್ಗೆ ಕೇಳ್ಬೇಡಿ, ಇವ್ರದಕ್ಕೆ ನೀವು ಬಿಟ್ರಿ ಕೆಟ್ರಿ.
ಈ ಅಮ್ಮಗೆ ಏನಾಗೈತಪ್ಪ? ಕಂಡರ್ ಮನೆ ವಿಷಯ ಅಂದ್ರೆ ಈ ಅಮ್ಮಗೆ ಏನ್ ಖುಷಿ ನೋಡ್, ಕೊಂಡ್ಕೊಂಡ್ ಬಿಟ್ಕೊಂಡ್ ನೋಡ್ಕೊಂಡ್ ನೀನ ತೀಟೆನೇ ಇಡ್ತಾಳೆ.
ಅಯ್ಯಯ್ಯೋ, ನಾನು ಇನ್ನು ಇಲ್ಲೇ ನಿಂತಿದ್ರೆ ಇವಳು ನನ್ನನ್ನು ಉಳ್ಸಕ್ಕಿಲ್ಲ, ನನ್ನನ್ನು ತುಳ್ದಾಕಿ ಕೊಂದಾಕ್ಬಿಡ್ತಾಳೆ. ಈಗ ಇಲ್ಲಿಂದ ಎಲ್ಲಾದ್ರೂ ಓಡೋಗೋದೇ ಒಳ್ಳೇದು. ಹಾ, ಕಡೆಗಡೆ ಇವಳು ತಿರುಗಿ ನೋಡುವಷ್ಟೊತ್ತಿಗೆ ಇಲ್ಲಿಂದ ತಪ್ಪಿಸ್ಕೊಂಡು ಓಡೋಗ್ಬಿಡ್ತೀನಿ.
ನಿನ್ನನ್ನ ಅರೆ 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 ಅಜ್ಜಿ, ಇಲ್ಲಿಗೆ ನೋಡಿ, ಇಲ್ಲಿಗೆ ನೋಡಿ, ಆ ಲಕ್ಷ್ಮೀಂದು ಅಜ್ಜಿ ತಪ್ಪಿಸ್ಕೊಂಡು ಓಡ್ಗೆ ಹೋಗ್ತಾ ಇದ್ದಾರೆ, ನೋಡಿ ನೋಡಿ. ಲೇ, ಎಲ್ಲಿಗೆ ಓಡೋಗ್ತೀಯ ತಪ್ಪಿಸ್ಕೊಂಡು? ನಿತ್ಕಳೆ.
ಆ, ಅಯ್ಯೋ, ತಿರುಗಿ ನೋಡ್ಬಿಟ್ಲು, ಇಲ್ಲಿಂದ ಮೊದ್ಲು ಓಡೋಗರ. ಅಯ್ಯಯ್ಯೋ, ಇವಳಂತೂ ನನ್ನನ್ನು ಉಳ್ಸಕ್ಕಿಲ್ಲ. ಯಪ್ಪ ದೇವ್ರೇ ಕಾಪಾಡಪ್ಪ.
ಲೇ ನಿತ್ಕೊಳ್ಳೆ, ಎಲ್ಲಿಗೆ ಓಡೋಗ್ತೀಯ? ನೀನ್ ಎಲ್ಲೋದ್ರೂ ನನ್ ಕೈಲಿಂದ ತಪ್ಪಿಸ್ಕೊಳಕ್ಕಾಗಲ್ಲ ಕಣೆ. ಆ ಎಲ್ಲಿ ಓಡೋಗ್ತೀಯ ಓಡೋಗೆ? ಆ ನೀನ್ ಎಲ್ಲಿ ಓಡೋದ್ರು ನಿನ್ ಗಮನಿಸ್ಕೊಂಡ್ ಬರ್ತೀನಿ ಕಣೆ. ಆ ನೀನು ನನ್ ಗಂಡನ್ ತಾವು ಇಸ್ಕೊಂಡಿರೋದನ್ನೆಲ್ಲ ಕೊಡಗಂಟ ನಾನ್ ನಿನ್ನನ್ ಬಿಡಕ್ಕಿಲ್ಲ. ಅರೆ ಅಜ್ಜಿ, ಹಾಗೆ ಹೇಳ್ತಾ ನಿಮ್ದಕ್ಕೆ ಇಲ್ದೆ ನಿಂತ್ಕೊಂಡ್ಬಿಟ್ರಲ್ಲ. ಓಡಿ ಓಡಿ ಜಲ್ದಿಗೆ ಓಡಿ, ಅವಳದಕ್ಕೆ ತಪ್ಪಿಸ್ಕೊಂಡೇ ಬಿಟ್ರು.
ಆ ನಿಮ್ದಕ್ಕೆ ನೀವು ಇಲ್ಲಿಗೆ ನಿಂತಿದ್ರೆ ಅವ್ರದಕ್ಕೆ ತಪ್ಪಿಸ್ಕೊಂಡೇ ಬಿಡ್ತಾರೆ. ಓಡಿ ಓಡಿ. ಆ ಅವಳನ್ನ ನಾನು ತಪ್ಪಿಸ್ಕೊಳಕ್ ಬಿಡ್ತೀನ? ನೋಡಿ ಇವಾಗ ಹೆಂಗ್ ಓಡ್ತೀನಿ ಅಂತ ಹೇಳಿ. ಬಿಡಲ್ಲ ಕಣೆ ನಿನ್ನ, ಬಿಡಲ್ಲ ಕಣೆ, ನಿಂತ್ಕೊಳ್ಳೆ ನಿಂತ್ಕೊಳ್ಳೆ. ಅರೇ ಗುಂಡು ದಿಕ್ಕಿ ಅಜ್ಜಿ ಹೇಗೆ ಓಡ್ತಾ ಇದ್ದಾರೆ ನೋಡಿ. ಅರೇ ಬಲು ತಮಾಷೆಗೆ ಇದೆ ಇದು.
ಆ ನೋಡಿದ್ರಿ ಇವ್ ಅಮ್ಮನ್ನ ಹೇಗ ಅಲ್ಲಿ ಕಿಸಿತೈತಿ ಅಂತೇಳಿ ಮಾಡೋದೆಲ್ಲ ಮಾಡ್ಬಿಟ್ಟು ಅವಳಿಗೆ ತೀಟಿ ಹಚ್ಬಿಟ್ಟು ಈಗ ನೋಡಿ ಇವಮ್ಮ ಅಲ್ಲಿ ಕಿಸಿತಾ ಇರೋದ. ಇವ್ ಅಮ್ಮಗೆ ಚಂದ ಆಗ್ಬಿಟ್ಟತಿ ಇದನ್ನೆಲ್ಲ ನೋಡೋದು. ಅಯ್ಯೋ ಅಯ್ಯೋ ಇನ್ನು ಎಲ್ಲಿಗೆ ಹೋಗಿ ಮುಟ್ತತ ಯೋನೋ. ಇವಳು ಬೇರೆ ಈ ಅಜ್ಜಿನ ಗಮಸ್ಕೊಂಡ್ ಬೇರೆ ಹೋಗ್ಬಿಟ್ಲು. ಅಯ್ಯೋ ಏನ್ ಮಾಡ್ತಾಳೋ ಯೋನು. ಅಯ್ಯೋ ದೇವ್ರೇ ನೀನೇ ಕಾಪಾಡಪ್ಪ.
ಅರೇ ರಂಗಂದು ಅಜ್ಜ, ನಿಮ್ದಕ್ಕೆ ಎಲ್ಲಿ ಹಾಕಿ ನಿಂತ್ಕೊಂಡಿದ್ದೀರಾ? ನಿಮ್ದಕ್ಕಿನೂ ಓಡಿ. ನಿಮ್ದಕ್ಕೆ ಲಕ್ಷ್ಮಿಂದು ಅಜ್ಜಿಗೆ ಇವತ್ತು ಗುಂಡು ದಿಕ್ಕಿ ಅಜ್ಜಿ ಸರಿಯಾಗಿ ಬಾರಿಸ್ತಾರೆ. ಹೋಗಿ ಹೋಗಿ ಬಿಡಿಸ್ಕೋ ಹೋಗಿ, ಇಲ್ಲ ಅಂದ್ರೆ ನಿಮ್ ಲಕ್ಷ್ಮಿಂದು ಅಜ್ಜಿ ಕೆಳಗೆ ಬಿದ್ದು ಸದ್ಗೆ ಹೋಗ್ತಾರೆ. ಹೋಗಿ ಹೋಗಿ.
ಆಹಾಹಾ, ಏನ್ ಚಂದಾಗ ಅಲ್ಲಿ ಬಿಡ್ತೀಯವ. ಹ್ಞೂ, ಈ ಥರ ವಿಷಯಗಳಂದ್ರೆ ನಿನ್ಗೇನ್ ಖುಷಿನೋ ಏನೋ. ಹ್ಞೂ, ಇದ್ರಲ್ಲಿ ಅದ್ ಏನ್ ಸಂತೋಷ ಸಿಗ್ತೈತೋ ಏನೋ ನಿನಗೆ. ಆಹಾ, ಅಲ್ಲಿ ಮಾತ್ರ ಮೂವತ್ತೆರಡು ಹಲ್ ಬಿಟ್ಕೊಂಡು ಕಿಸ್ಕೊಂಡು ನಿಂತ್ಕೊಂಡಿದೀಯ. ಆ ನಿನ್ನಂತ ಅಳಿದು ಬಿಟ್ರೆ ಊರ್ ಉದ್ಧಾರ. ಲೇ ಗುಂಡಿ, ಬಿಟ್ಬಿಡೆ ಅವಳನ್ನ.
ಆ ಇವ್ರದಕ್ಕೆ ತಪ್ಗೆ ಮಾಡ್ಬಿಟ್ಟು ನಮ್ದಕ್ಕೆ ಹೇಳಕ್ಕೆ ಬರ್ತಾರೆ ತಪ್ಗೆ ಮಾಡಿದೀವಿ ಅನ್ನೋ ತರ. ಆ ನಮ್ದಕ್ಕೆ ಇರೋದ್ರಿಂದಾನೇ ಆ ನಿಮ್ದಕ್ಕೆ ತಪ್ಗೆ ಹೊರಗೆ ಬಂದಿದ್ದು. ಆ ಇಲ್ಲ ಅಂದ್ರೆ ನಿಮ್ದಕ್ಕೆ ಇನ್ನು ಎಷ್ಟ್ಗೆ ತಪ್ಗೆ ಮಾಡ್ತಿದ್ರೋ ಗೊತ್ತಿಲ್ಲ. ಅರೇ ಗುಂಡುದಿಕ್ಕೆ ಅಜ್ಜಿ, ಅವಳನ್ನ ಬಿಡಿಗೆ ಬೇಡಿ, ಓಡಿ ಓಡಿ ಓಡಿ. ಅರೆ ನಮ್ದಕ್ಕೆ ಇಲ್ಲಿ ಯಾಕೆ ನಿಂತಾವ್? ನಮ್ದಕ್ಕೆ ಓಡೋಣ ಬರ್ರಿ. ಆ ಈಗ ತುಂಬಾ ಮಜಾಗೆ ಇದೆ. ಗುಂಡುದಿಕ್ಕೆ ಅಜ್ಜಿ ಲಕ್ಷ್ಮೀಂದು ಅಜ್ಜಿಗೆ ಹಿಂದೆ ಹಿಂದೆ ಗಮನಿಸ್ಕೊಂಡು ಹೋಗಿದ್ದಾರೆ. ಬನ್ನಿ ಬನ್ನಿ, ಹೆಂಗೆ ಆಗುತ್ತೆ ನೋಡೋಣ.
ಅಯ್ಯಯ್ಯೋ, ಇವಳಿಂದ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು? ಒಳ್ಳೆ ಹಿಂದೆ ಹುಲಿ ಗಮಸ್ಕೆ ನಂಗೆ ಗಮಸ್ಕೊಂಡ್ ಬರ್ತದಾಳೆ. ಎಲ್ಲಿಗಪ್ಪ ಓಡೋಗ್ಲಿ ಇವಾಗ ಶಿವನೇ?
ಲೇ ನಿತ್ಕೊಳ್ಳೆ, ಲೇ ಲಕ್ಷ್ಮಿ ಮುದುಕಿ ನಿತ್ಕೊಳ್ಳೆ, ಹಾಳಾದೋಳೆ.
ಅಯ್ಯಯ್ಯೋ, ಇವಳು ಓಡ್ ಬರ್ತಾರದ್ ನೋಡಿದ್ರೆ ಇವತ್ ನನ್ನ ಉಳಿಸ್ತಾಳೋ ಹೆಂಗೋ. ಅಯ್ಯೋ ದೇವ್ರೇ.
ಲೇ ನಿತ್ಕೊಳ್ಳೆ, ಇವತ್ ನಿನ್ನನ್ ಮಾತ್ರ ಸುಮ್ಮನೆ ಬಿಡಲ್ಲ. ನಿತ್ಕೊಳ್ಳೆ, ಎಲ್ಲಿಗೆ ಓಡೋದಕ್ಕೆ ತಪ್ಪಿಸ್ಕೊಂಡು? ಅರೇ ಓಡಿ ಅಜ್ಜಿ, ಓಡಿ ಓಡಿ, ಬಿಡ್ಬೇಡಿ ಅವಳದಕ್ಕೆ, ಓಡಿ ಓಡಿ ಓಡಿ.
ಲೇ ಗುಂಡಿ, ಬಿಟ್ಬಿಡೆ ಅವಳನ್ನ, ನಿತ್ಕೊಳೆ.
ಬಿಡ್ಬೇಡಿ ಬಿಡ್ಬೇಡಿ, ಓಡಿ ಓಡಿ.
ಈ ಒಮ್ಮೊಂದು ಈ ಒಮ್ಮೊಮ್ಮ ಬಾಯಿಗೆ ಏನಾರ ತುರ್ಕೊ. ಓಮ ಮನೆಗೆ ಹೋಗು. ಹ್ಞೂ, ಸಾಯಿಬ್ರು ಫೋನ್ ಮಾಡಿದ್ರು ಹೋಗ್ಬೇಕಂತ ನೋಡು.
ಅರೇ ನಮ್ದಕ್ಕೆ ಗರ್ಮೆ ಹೋಗಕ್ಕೆ ನಮ್ದಕ್ಕೆ ಗೊತ್ತಿದೆ. ಆ ನಿಮ್ದಕ್ಕೆ ಮೊದ್ಲು ಹೋಗಿ ನಿಮ್ದಕ್ಕೆ ಆ ಲಕ್ಷ್ಮೀಂದು ಅಜ್ಜಿಗೆ ಉಳಿಸ್ಕೊಳ್ಳಿ. ಹೋಗಿ ಹೋಗಿ. ನಮ್ದಕ್ಕೆ ಹೇಳಕ್ಕೆ ಬಂದ್ಬಿಟ್ರು, ಇವ್ರದಕ್ಕೆ ನೋಡ್ಕೊಳ್ಳೋದ್ ಬಿಟ್ಟು ನಮ್ದಕ್ಕೆ ಹೇಳಕ್ಕೆ ಬರ್ತಾರೆ.
ಅಯ್ಯೋ, ಇವಳು ಓಡೋಗ್ತಿರೋ ರಪ್ಸ ನೋಡಿದ್ರೆ ಅವ್ಳಿಗೆ ಏನ್ ಗತಿ ಮಾಡ್ತಾಳು ಇವನು. ಲೇ ಗುಂಡಿ, ನಿತ್ಕೊಳೆ.
<laughs>
ಅಯ್ಯೋ ಲಕ್ಷ್ಮಿ, ಓಡಿ ಓಡಿ ನಿನ್ ಪ್ರಾಣನಾದ್ರೂ ಉಳಿಸ್ಕೇಳೆ. ಇವಳ ಕೈಗೆ ಏನಾರ ಸಿಕ್ಬಿಟ್ರೆ ಅಷ್ಟೇ, ನಿನ್ನ ಅಪಚ್ಚಿ ಮಾಡ್ಬಿಡ್ತಾಳೆ. ಓಡು ಓಡು.
ಅರೇ ಓಡಿ ಓಡಿ, ಜಲ್ದಿಗೆ ಓಡಿ, ತಪ್ಪಿಸ್ಕೊಂಡೇ ಬಿಡ್ತಾರೆ, ಓಡಿ ಓಡಿ. ಅರೆ ಶಂಭೋ ಶಿವದಿಕ್ಕಿ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವದಿಕ್ಕಿ ಶಂಭೋ ಶಿವದಿಕ್ಕಿ ಶಿವದಿಕ್ಕಿ ಶಂಭೋ. ರುದ್ರಂದು ಮೊರೆ ಕಣ್ಣನ್ಗೆ ಬಿಡಲಿ, ತಾಂಡವೊಂದು ನಾಟಕ್ಕೆ ಪ್ರಳಯವೇ ಬರಲಿ, ಗಂಗೈದು ಜಟೆಯ ಧುಮುಕಿ ಬರಲಿ, ಎದುರಿಗೆ ನೀ ತಿರುಗು, ನರ್ ನರ್ದಲ್ದು ಮಿಂಚುಗಳಿರಲಿ, ದಿಕ್ಕನ್ನು ಕದಲಿಸ ತೋಳ್ಬಲವಿರಲಿ, ಸ್ನೇಹಕ್ಕೆ ಪ್ರಾಣ ಮುಡಿಪಾಗಿರಲಿ, ಗೆಲುವು ನಿಂದ್ಕಿರ್ಲಿ. ಶಂಭೋ ಶಿವದಿಕ್ಕಿ ಶಂಭೋ. ಅರೆ ನನಗೆ ಈ ಸೀನ್ಗೆ ನೋಡಿದ್ರೆ ನನಗೆ ಈ ಪಿಕ್ಚರ್ಗೆ ನೆನಪಿಗೆ ಬರ್ತಾ ಇದೆ. ಆ ನಮ್ಮದು ಅಪ್ಪದು ಸರ್ದು ಪಿಕ್ಚರ್ಗೆ ಇದೆ ನೋಡಿ, ಹುಡುಗರು ಹುಡುಗರು, ಹಾ ಆ ಪಿಕ್ಚರ್ಗೆ ಹಾಡಿಗೆ ಇದೆಯಲ್ವಾ, ಅದು ನೆನಪಿಗೆ ಬರ್ತಾ ಇದೆ ನೋಡಿ ನೋಡಿ. ಇವಾಗ ಹಾಡ್ತೀನಿ. <laughs> ಅರೆ ಗುಂಡಿದಿಕ್ಕಿ ಅಜ್ಜಿ, ಇನ್ನು ಸರಿಯಾಗಿ ಜೋರಾಗಿ ಹೊಡಿ ಹೊಡಿ ಹೊಡಿ. ಶಂಭೋ ಶಿವದಿಕ್ಕಿ ಶಂಭೋ ಶಿವದಿಕ್ಕಿ ಶಿವದಿಕ್ಕಿ ಶಂಭೋ ಶಂಭೋ ಶಿವದಿಕ್ಕಿ ಶಂಭೋ ಶಿವದಿಕ್ಕಿ ಶಿವದಿಕ್ಕಿ ಶಂಭೋ. ರುದ್ರಂದು ಮರ್ದಿ ಕಣ್ಣಿಗೆ ಬಿಡಲಿ, ತಂಡವೊಂದು ನಾಟಕ್ಕೆ ಪ್ರಳಯವೇ ಬರಲಿ, ಗಂಗೆದು ಜಟೆಯ ಧುಮುಕಿ ಬರಲಿ, ಎದುರಿಗೆ ನೀ ತಿರುಗು, ನರ್ ನರ್ದಲ್ಲೊಂದು ಮಿಂಚುಗಳಿರಲಿ, ದಿಕ್ಕನ್ನು ಕದಲಿಸ ತೋಳ್ಬಲ ಬರಲಿ, ಸ್ನೇಹಕ್ಕೆ ಪ್ರಾಣ ಮುಡಿಪಾಗಿರಲಿ, ಗೆಲುವುದು ನಿಮ್ದಕ್ಕಿರ್ಲಿ. ಶಂಭೋ ಶಿವದಿಕ್ಕಿ ಶಂಭೋ ಶಿವದಿಕ್ಕಿ ಶಿವದಿಕ್ಕಿ ಶಂಭೋ ಶಂಭೋ ಶಿವದಿಕ್ಕಿ ಶಂಭೋ ಶಿವದಿಕ್ಕಿ ಶಿವದಿಕ್ಕಿ ಶಂಭೋ. ಗುಂಡಜ್ಜಿ ಹೊಡಿ ಹೊಡಿ.
ಅಯ್ಯೋ ಅಯ್ಯೋ ಅಯ್ಯೋ, ಇವ್ ಅಮ್ಮಗೆ ಏನಾಗೈತಪ್ಪ? ಇವ್ ಅಮ್ಮ ನೋಡಪ್ಪ, ಇದೇನು ಪಿಕ್ಚರ್ ಮಾಡ್ಕೊಂಬಿಟ್ಟಾಳೆ, ಹಾಡ್ ನೋಡಿ ಹೆಂಗೆ ಹೇಳ್ತಾಳೆ. ಆ ಅಯ್ಯೋ ಅಯ್ಯೋ ಅಯ್ಯೋ, ಕತೆ ಮುಗೀತ್ ಬಿಡು. ಇವಮ್ಮ ಇವತ್ತು ನನ್ನ ಸಂಸಾರಕ್ಕೊಂದು ಗತಿ ಕಾಣ್ಸಂಗವಳೆ. ಅಯ್ಯೋ, ಏನಾದ್ರೂ ಅನಾಹುತ ಹಾಕಿನ ಮುಂಚೆ ತಡಿಬೇಕು, ಇಲ್ಲಾಂದ್ರೆ ಹೆಂಗ್ ಗತಿ ಆಕತೆ ಏನೋ.
ಹ್ಮ್ ಹೋಗಿ ಹೋಗಿ, ನಿಮ್ದಕ್ಕೆ ಏನ್ಗೆ ಮಾಡಿದ್ರು ಇವತ್ತು ಗುಂಡುದಿಕ್ಕಿ ಅಜ್ಜಿ ಅವ್ರನ್ನ ಸುಮ್ಮನೆಗೆ ಬಿಡಲ್ಲ. ಹೋಗಿ ಹೋಗಿ. ಲೇ ಇವತ್ ನೀನ್ ಎಲ್ಲೋದ್ರು ಬಿಡಲ್ಲ ಕಣೆ ಲಕ್ಷ್ಮಿ ನಿನ್ನನ್ನ. ಅದೆಲ್ಲಿಗೆ ಹೋಗಿ ಹೋಗೆ, ನೀನ್ ಎಲ್ಲೋದ್ರು ನಾನು ನಿನ್ ಬಿಡಲ್ಲ ಕಣೆ.
ಇವಳು ಎಲ್ಲೋದ್ರು ನನ್ ಬಿಡಂಗ್ ಕಾಣಿಸ್ತಾ ಇಲ್ಲ. ಇವನಪ್ಪ ಮಾಡೋದು ಇವಾಗ?
ಇವಳು ಈ ದಾರಿಲಿ ಹೋದ್ರೆ ಹಿಡಿಯಕ್ಕಾಗಲ್ಲ, ಮಾಡ್ತೀನಿ ತಡಿ, ಅಡ್ಡ ದಾರಿಲಿ ಹೋಗಿ ಹಿಡಿತೀನಿ ನೋಡು.
ಹಬ್ಬ ಹೆಂಗ ತಪ್ಪಿಸ್ಕೊಂಬಂದೆ, ಇವನ ಹಿಂದೆ ಬರ್ದಂಗಾದ್ಲು. ಹಬ್ಬ ಇಲ್ಲಿ ಎಲ್ಲಾರ ಬಚಿಕೆನ್ ಕುತ್ಕೋಬೇಕು, ಇಲ್ಲಾಂದ್ರೆ ಅಷ್ಟೇ. ಹೆಂಗಾರ ಆಗ್ಲಿ, ಒಂದ್ ಕಿತ ಹಿಂದೆ ತಿರುಗಿ ನೋಡೋಣ, ಬಂದ್ಲ ಇಲ್ಲ ಅಂತ. ಹಬ್ಬ ಸದ್ಯ ಎಲ್ಲ ಹಾದಿ ತಪ್ಪಿದ್ಲೇನ. ಅಯ್ಯೋ ಎಲ್ಲಾರ ಹೋಗ್ಲಿ. ಹಬ್ಬ ನಾನಂತೂ ಉಳ್ಕಂಡ್ನೆಲ್ಲ. ಇಲ್ಲಿ ಎಲ್ಲಾರ ಬಚಿಕೆನ್ ಸುಧಾರ್ಸ್ಕೊಂಡ್ ಆಮೇಲೆ ಮನೆಗೆ ಹೋಗೋಣ.
ಅಪ್ಪ, ಹೆಂಗ ನಿಧಾನಕ್ಕೆ ಸುಧಾರಿಸ್ಕೊಂಡ್ ನಿಧಾನಕ್ಕೆ ನಡ್ಕೊಂಡು ಹೋಗೋಣ. ಹೆಂಗ ಅವಳ ಕೈಯಿಂದ ತಪ್ಪಿಸ್ಕೊಂಡಲ್ಲ ಆಟೆ ಸಾಕು. ಇವೆಲ್ಲ ಆದಿ ತಪ್ಪಿಲ್ಲ ಏನೋ. ಯಪ್ಪ, ನಾನು ಹೆಂಗ ತಪ್ಪಿಸ್ಕೊಂಡೆ, ಇಲ್ಲ ಅಂದ್ರೆ ರಾಕ್ಷಸಿ ನಾನು ಇವತ್ತು ಸಾಯಿಸ್ಬಿಡ್ತಿದ್ಲು. ಯಪ್ಪ ದೇವ್ರೆ, ಆ ವಜ್ಜ ಸುಮ್ಮನೆ ನೋಡ್ಕೊಂತ ನಿಂತ್ಕೊಂಡಾನೆ. ಪಾಪ ವಜ್ಜ ಏನ್ ಮಾಡ್ತಾನೆ, ಆ ವಜ್ಜನು ಬಿಡ್ಲಿಲ್ಲ. ಆ ವಜ್ಜನ ಹೆಂಗ್ ಬೇಕಂಗ್ ಹೊಡೆದ್ಬಿಟ್ಲು. ಆ ಯಪ್ಪ, ಇವನ್ ರಾಕ್ಷಸಿನ ಇವನು. ನೀನಾ? ಅಯ್ಯೋ ಅಯ್ಯೋ ಅಯ್ಯೋ, ನನ್ನೇನು ಮಾಡ್ಬೇಡ, ನನ್ನೇನು ಮಾಡ್ಬೇಡ, ನನ್ನೇನು ಮಾಡ್ಬೇಡ.
ಏನೇ ನನ್ನಿಂದ ತಪ್ಪಿಸ್ಕೊಂಡು ಓಡೋಗ್ತೀಯ? ಎಲ್ಲಿಗೆ ಓಡೋಗ್ತೀಯ ನನ್ನಿಂದ ತಪ್ಪಿಸ್ಕೊಂಡು? ನಿನ್ ಜೊತೆಗಿನ ಮಾತುಕತೆ ನನ್ ಮುಗ್ದುಲ್ಲ. ನಮ್ಮ ಅಜ್ಜ ಏನೇನ್ ಕೊಟ್ಟನ ಅದನ್ನ ಹಿಂತಿರುಗಿಸಿ ಊರ್ ಬಿಟ್ಟು ಹೋದ್ರೆ ಸರಿ. ಆ ಇವನು ಗೊತ್ತಿಲ್ಲ ಮೊಳ್ಳಿ ಹಂಗೆ ತಪ್ಪಿಸ್ಕೊಂಡು ಓಡ್ ಬರ್ತಾಳೆ, ತಪ್ಪಿಸ್ಕೊಂಡು.
ನೋಡಿ ಹೇಳ್ತಿದೀನಿ ಗುಂಡವ, ನನಗೂ ಬೇಡ ನಿನಗೂ ಬೇಡ, ಸುಮ್ ಬಿಟ್ಬಿಡು. ಹ್ಞೂ, ಸುಮ್ಮನೆ ಹಿಂಗೆ ಹೋದ್ರೆ ಇದಕ್ಕಿಂತ ದೊಡ್ಡ ಜಗಳ ಕತ್ ನೋಡು. ಹ್ಞೂ, ಸುಮ್ಮನೆ ಯಾಕಿದೆಲ್ಲ ಬಿಟ್ಬಿಡು.
ಜಗಳ ಆಗ್ಲಿ ಕಣೇ, ಆಗ್ಲಿ ಅಂತಾನೆ ಇಲ್ಲಿ ಗಂಟ ಬಂದಿರೋದು. ಹ್ಮ್, ಸುಮ್ನೆ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ನಿನ್ನ ಹತ್ರ ಏನೇನ್ ಕಿತ್ಕೋಬೇಕ ಎಲ್ಲ ಕಿತ್ಕೊಂಡೆ ಬಿಡೋದು. ಆ ಸುಮ್ನೆ ಬಿಟ್ಟು ಹಂಗೆ ಕಳ್ಸ್ಬಿಡ್ತೀನಿ ಈಕಿನ ಅಂತ ಅನ್ಕೊಂಡ್ಬಿಟ್ಟಾಳೆ. ಎಲ್ಲಿಗೆ ಓಡೋಗ್ತೀಯ ನನ್ನಿಂದ ತಪ್ಪಿಸ್ಕೊಂಡು? ಇವಾಗ ಓಡೋಗೆ ನೋಡೋಣ. ಈಗ ಓಡೋಗೆ ಎಲ್ಲಿಗೆ ಓಡೋಗ್ತೀಯ ನೋಡ್ತೀನಿ. ಓಡ್ ಓಡು.
ಅಯ್ಯೋ ಅಯ್ಯೋ, ನನ್ನ ಬಿಟ್ಬಿಡೆ, ಎಲ್ಲಾರ ಹೋಗಿ ಬದುಕಿ ಅಂತೀನಿ, ಬಿಟ್ಬಿಡೆ.
ಓಹೋ, ಇನ್ನು ಬದುಕ್ಬೇಕು ಅಂತ ಮಾಡಿದೀಯೇನು? ಇನ್ನು ಬದುಕ್ಬಿಟ್ಟು ಎಷ್ಟ್ ಮನೆ ಸಂಸಾರ, ಎಷ್ಟ್ ಮನೆ ಹಾಳ್ ಮಾಡ್ಬೇಕು ಅಂತಿದ್ಯೋ ಏನೋ?
ಲೇ ಗುಂಡಿ, ಬಿಟ್ಬಿಡೆ ಹೋಗ್ಲಿ.
ಅರೆ ಅರೆ ಅಜ್ಜಿ, ಕೊನೆಗೂ ಹಿಡ್ದೇ ಬಿಟ್ರಾ? ಸರಿಯಾಗೇ ಹಿಡ್ದಿದ್ದೀರಾ. ಮತ್ತೆ ಇವಳನ್ನ ಸುಮ್ಕೆ ಬಿಟ್ಬಿಡ್ತೀನ? ಇಷ್ಟೆಲ್ಲ ಮಾಡಿರಲ್ಲ ಸುಮ್ಕೆ ಬಿಟ್ಬಿಟ್ರಿ ಹೆಂಗೆ? ಆ ಸರಿಯಾಗೇ ಹೇಳಿದ್ರಿ. ಅರೇ ಒಡಿಯಿಂದ ಮಗ, ಒಡಿಯಿಂದ ಮಗ, ಬಿಡ ಬೇಡ ಅವಳದಕ್ಕೆ. ಅರೆ ಬಿಟ್ರೆ ನಿಮ್ದಕ್ಕೆ ಸತ್ತತ್ತಿರ ಗುಂಡು ದಿಕ್ಕಿ ಅಜ್ಜಿ. ಅರೆ ಒಡಿಯಿಂದ ಮಗ, ಒಡಿಯಿಂದ ಮಗ, ಬಿಡ ಬೇಡ ಅವಳದಕ್ಕೆ. ಅರೆ ನಿಮ್ದಕ್ಕೆ ಬಿಟ್ರೆ ಸತ್ತತ್ತಿರ ಗುಂಡು ದಿಕ್ಕಿ ಅಜ್ಜಿ. ಅವಳು ಇಲ್ಲಿ ಸಿಕ್ಕಿದ ಮ್ಯಾಲೆ ಬಿಡ ಮಾತೇ ಇಲ್ಲ. ಇವತ್ತು ನಾನು ಅವಳನ್ನ ಉಳಿಸೋದಿಲ್ಲ. ಅರೇ ಒಡಿಯಿಂದ ಮಗ, ಒಡಿಯಿಂದ ಮಗ, ಬಿಡ ಬೇಡ ಅವಳದಕ್ಕೆ. ಅರೇ ಬಿಟ್ರೆ ನಿಮ್ದಕ್ಕೆ ಸತ್ತತ್ತಿರ ಗುಂಡು ದಿಕ್ಕೆ ಅಜ್ಜಿ.